ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಸರ್ವರಿಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಅರ್ಪಿಸ್ತಾ, ಭಗವಂತ ಆಂಜನೇಯ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನನ್ನ ಚಾನಲನ್ನು ಪ್ರೋತ್ಸಾಹ ಮಾಡ್ತಾ ಇರೋ ಸಬ್ಸ್ಕ್ರೈಬರ್ಸ್ಗೆಲ್ರಿಗೂ ಒಳಿತನ್ನು ಮಾಡಲಿ ಅಂತ ಕೋರ್ಕೊಳ್ತಾ ಆಂಜನೇಯನ ದಂಡಕವನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತೀನಿ ಬಂಧುಗಳೇ. ಆಂಜನೇಯನ ದಂಡಕ ತೆಲುಗಿನಲ್ಲಿದೆ. ಈ ತೆಲುಗಿನಲ್ಲಿದ್ದಂಥ ಈ ದಂಡಕವನ್ನು ನಾನು ಕನ್ನಡಕ್ಕೆ ನನ್ನದೇ ನನ್ನದೇ ಆದ ರೀತಿಯಲ್ಲಿ ತರ್ಜಿಮೆ ಮಾಡಿಕೊಂಡು ನಾನೇ ಬರ್ಕೊಂಡು ಕನ್ನಡಕ್ಕೆ ಅದನ್ನು ಹಾಡೋ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಈ ಒಂದು ಕನ್ನಡದ Anjaneya Dandaka ಯಾರಿಗೆ ಇಷ್ಟ ಆಗುತ್ತೋ, ಭಗವಂತನಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಪುಟ್ಟ ಆಂಜನೇಯನಿಗೆ ಇಷ್ಟ ಆದರೆ ಓಕೆ, ಭಗವತ್ ಸ್ವರೂಪಿ ನಿಮ್ಮಗಳಿಗೂ ಇಷ್ಟವಾದರೆ ನನ್ನ ಶ್ರಮ ಸಾರ್ಥಕವಾಗತ್ತೆ ಬಂಧುಗಳೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಚಾನಲನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ ಕೇಳ್ಕೊಳ್ತೀನಿ. ಮತ್ತು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು. ಈಗ ಕೆಲವೇ ದಿನಗಳ ಹಿಂದೆ ನನ್ನ ಚಾನಲ್ ಸ್ಟಾರ್ಟ್ ಮಾಡಿದ್ದು, ಅಂದರೆ ಈಗ ಒಂದು ಮೂರು ನಾಲ್ಕು ತಿಂಗಳಾಯಿತು ಹೆಚ್ಚು ಕಡಿಮೆ. ಆಗ ನಾನು ಈ ಚಾನಲನ್ನು ಶುರು ಮಾಡಿದಾಗ ಕೆಲ ಕೇವಲ ಒಂದು ಮೂರು ಜನ ನಾಲ್ಕು ಜನ ಸಬ್ಸ್ಕ್ರೈಬರ್ಸ್ ಇದ್ದಿದ್ದು. ಆಗೊಂದು ವಿಡಿಯೋ ಮಾಡಿದ್ದೀನಿ, ಕೇವಲ ನಾಲ್ಕೇ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ದಯವಿಟ್ಟು ಹೆಚ್ಚು ಸಬ್ಸ್ಕ್ರೈಬರ್ಸು ಬೇಕು ನನಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ನನ್ನ ಹಾಡುಗಳು, ನನ್ನ ವಿಡಿಯೋಗಳನ್ನ ನೋಡಿ ಜನಗಳು ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇವತ್ತು ನೂರ ಎಂಬತ್ತಕ್ಕೂ ಹೆಚ್ಚು ಜನ ನನ್ನ ಚಾನಲಲ್ಲಿ ಇದ್ದಾರೆ ಅಂತ ನಂಗೆ ತುಂಬ ಹೆಮ್ಮೆ ಆಗುತ್ತೆ. ಇವತ್ತು ನೂರ ಎಂಬತ್ತು, ನಾಳೆ ಸಾವಿರದ ಎಂಟುನೂರು, ನಾಡಿದ್ದು ಸಾವಿರದ ಹದಿನೆಂಟು ಸಾವಿರ, ಆಮೇಲೆ ಕೋಟಿ, ಆಮೇಲೆ ಬೇಕಾದಷ್ಟಾಗುತ್ತೆ. ಯಾಕೆ ಬಂಧುಗಳೇ, ಆ ಭಗವಂತ ಅವನ ದಯೆ ಇದ್ದರೆ ಯಾವುದಾಗಲ್ಲ. ಭಗವಂತನ ದಯೆ ಇಲ್ಲ ಅಂದರೆ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ವಂತೆ. ಅಂಥದ್ರಲ್ಲಿ ಅವನ ದಯೆ ಇತ್ತು ಅಂದರೆ ಏನೆಲ್ಲ ಎಂತೆಂಥ ಕೆಲಸಗಳು ನಡೆದಿದೆ. ಅಂಥದ್ರಲ್ಲಿ ನನಗೆ ಸಬ್ಸ್ಕ್ರೈಬರ್ಸ್ ಕೊಡಲ್ವಾ ಭಗವಂತ? ನೀವು ಭಗವತ್ ಸ್ವರೂಪಿ, ನೀವುಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊಳ್ತೀರಿ, ನನ್ನ ಚಾನಲನ್ನು ಪ್ರೋತ್ಸಾಹ ಮಾಡೇ ಮಾಡ್ತೀರಾ, ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತೀರಾ, ಎಲ್ಲ ವಿಡಿಯೋಗಳಿಗೂ ಕಾಮೆಂಟ್ ಮಾಡ್ತೀರಾ ಖಂಡಿತ ಅಂತ ನನಗೆ ತುಂಬ ನಂಬಿಕೆ ಇದೆ ಬಂಧುಗಳೇ. ಈಗ ಆಂಜನೇಯನ ದಂಡಕಕ್ಕೆ ಹೋಗೋಣ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿಪ್ರದಾಯಂ ಪ್ರಶಸ್ತ ಪ್ರಕಾಯಂ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೇಹಂ ಪವಿತ್ರಂ ಭಜೆ ಸೂರ್ಯಮಿತ್ರಂ ಭಜೆ ವಾಯುಪುತ್ರಂ ಭಜೆ ರುದ್ರರೂಪಂ ಭಜೆ ಬ್ರಹ್ಮತೇಜಂ ಹಗಲಿರುಳು ನಿನ್ನಯ ನಾಮವನ್ನೇ ಸ್ತುತಿಸುತ್ತಾ, ನಿನ ರೂಪ ವರ್ಣಿಸುತ್ತ ನಿನ ಕೀರ್ತಿ ಪಾಡುತ್ತಾ, ನಿನ ಪಾದ ಪದ್ಮಗಳ ಚರಣಗಳಿಗೆರಗುತ್ತಾ, ನಿನ್ನನ್ನೇ ಪೊಗಳುತ್ತ ನಿನ್ನನ್ನೇ ಸ್ಮರಿಸುತ್ತಾ, ನಿನ ಮೂರ್ತಿಯನ್ನೇ ನೆನೆದು ನಿನ ದಂಡಕವ ಹೆಣೆದು ಶ್ರೀರಾಮ ಬಂಟನೋ ಶ್ರೀರಾಮದಾಸನೋ ಶ್ರೀರಾಮ ಭಕ್ತ ಹನುಮನಿನ ಧ್ಯಾನಿಸಿ ಹನುಮನಿನ ಪೂಜಿಸಿ ತವ ಚರಣವನ್ನು ಸ್ಮರಿಸಿ ನೀ ಕರುಣಾ ಕಟಾಕ್ಷದಲ್ಲಿ ಎನ್ನನ್ನು ನೋಡು, ಎನ್ನನ್ನು ಕಾಪಾಡು. ಅಂಜನಾದೇವಿಯ ಗರ್ಭದಿಂದುದಿಸಿರುವ ಹೇ ವಾಯುಸುತನೇ, ನಿನ್ನನ್ನೇ ಗುರುವಾಗಿರಿಸುವೆ. ನಿನ್ನ ಮಹಿಮೆಯನ್ನು ತಿಳಿದು ಹಾಡುತ್ತ ಹೊಗಳುವೆ. ತವ ಪಾದ ದಾಸಾನು ದಾಸ ನಾನು, ತವ ಕೃಪಾ ಚರಣದಲ್ಲಿ ಮನವಿಯನ್ನಿಟ್ಟಿರುವೆ. ನಮ್ಮ ಕರೆಯನ್ನು ಆಲಿಸು, ನಮ್ಮನ್ನು ಬೆಳಗಿಸು, ತಪ್ಪುಗಳ ಮನ್ನಿಸು. ಸನಿಹದಲ್ಲಿ ನಿಂತಿರುವೆ ಸುಗ್ರೀವ ಮಂತ್ರಿಯೇ, ಸ್ವಾಮಿ ಕಾರ್ಯಾರ್ಥಿಯೇ. ಶ್ರೀರಾಮ ಸೌಮಿತ್ರಿಯರ ಕಂಡು ಸೇವಿಸಿ, ಆದರಿಸಿ ಸತ್ಕರಿಸಿ ಸರ್ವೇಶು ಅರ್ಥೈಸಿ. ಯದ್ಭಾನುರಾಮ ಚಂದ್ರರ ಬಂಟನಾಗಿಸಿ, ವಾಲಿಯನ್ನು ಕೊಲ್ಲಿಸಿ, ಕಾಕುಸ್ಯ ತಿಲಕನ ದಯಾದೃಷ್ಟಿಯಲ್ಲಿ ನಿಂತು ಕಿಷ್ಕಿಂದೆಯಿಂದಲೇ ಲಂಕೆಗೆ ಹಾರಿ ಲಂಕಿಣಿಯನ್ನು ಕೊಂದು ಲಂಕೆಯನ್ನು ಸುಟ್ಟೆ. ಭೂಜಾತೆಯನ್ನು ಕಂಡು ಆನಂದಪಟ್ಟು ಮುದ್ರೆಯುಂಗುರವಿಟ್ಟು ಅವನಿಜಯ ಸಂತೈಸಿ ಅವಳಿತ್ತ ಚೂಡಾಮಣಿ ರತ್ನವನ್ನು ತಂದು ಶ್ರೀರಾಮಗಿತ್ತೆ ಶ್ರೀರಾಮಗಿತ್ತೆ ರಾಮಗೆ ಸಂತಸವನಿತ್ತೆ ಸಂತಸವನಿತ್ತೆ. ಸುಗ್ರೀವ ಅಂಗದ ಜಾಂಬವಂತಾದಿಗಳೊಡನಿದ್ದು ನಳನೀಲರೊಡನೆ ಕೂಡಿ ವಾನರರ ಸೇರಿಸಿ ಸೇತುವೆಯ ಕಟ್ಟಿ ಸೇತುವೆಯ ದಾಟಿ ಆ ದೈತ್ಯರನ್ನು ತರಿದೆ. ರಾವಣನು ಕಾಲಾಗ್ನಿ ರುದ್ರನಂತಾಗಲು ಬ್ರಹ್ಮಾಂಡ ಶಕ್ತಿಯು ನಿನ್ನ ನಾವರಿಸಿ ಲಕ್ಷ್ಮಣನ ಮೂರ್ಛೆಯನ್ನು ಹೋಗಲಾಡಿಸಲು ವೇಗದಲ್ಲಿ ಸಂಜೀವಿನಿ ಪರ್ವತಕ್ಕೆ ಹಾರಿ ಸಂಜೀವಿನಿಯ ತಂದು ಸೌಮಿತ್ರಿಯನ್ನು ಉಳಿಸಿ ಊರ್ಮಿಳೆಯ ವರಸತಿಯ ಪ್ರಿಯನಾದೆ. ಕುಂಭಕರ್ಣಾದಿ ವೀರ ರಾವಣರ ಶ್ರೀರಾಮ ಬಾಣಾಗ್ನಿ ಆಹುತಿಯ ಪಡೆದಿರಲು ಶ್ರೀರಾಮ ಬಾಣಾಗ್ನಿ ಆಹುತಿಯ ಪಡೆದಿರಲು ನಿರ್ನಾಮ ಮಾಡಿರಲು ಸಕಲ ಲೋಕಗಳಲ್ಲಿ ಆನಂದ ತುಂಬಿರಲು ವಿಭೀಷಣನ ಕರೆತಂದು ಆದರಿಸಿ ಗೌರವಿಸಿ ಪಟ್ಟಾಭಿಷೇಕವನ್ನೇ ಆಚರಿಸಿ ನೆಲವಿತ್ತೆ ರಾಜ್ಯವನ್ನಾಳಲು ಪೇಳಿದೆ. ಸೀತಾಮಾತೆಯನ್ನೇ ಕರೆತಂದು ಪ್ರಭುಗಿತ್ತೆ. ಅಯೋಧ್ಯೆಗೂ ಬಂದು ಸೀತಾ ಸಮೇತ ಶ್ರೀರಾಮ ಪಟ್ಟಾಭಿಷೇಕವನ್ನು ಮಾಡಿಸಿ ಸಂಭ್ರಮಿಸಿ ಭಜಿಸಿದ ನಿನಗಿಂತ ಯಾರಿಹರು ಗುರುವಿನ್ನು ಎನಗೆ ಶ್ರೀರಾಮ ಭಕ್ತ ಹೇ ಹನುಮಂತ ಪ್ರಾಶಸ್ತ್ಯ ರತ್ನರಾಜ. ತವ ಪಾದ ಸೇವಿಸಿ ಕೀರ್ತನೆಯ ಪಾಡಲು ಪಾಪಗಳು ಪೋಗುವು, ಭಯಮುಕ್ತರಾಗುವೆವು, ಭಾಗ್ಯಗಳು ಲಭಿಸುವು, ಐಶ್ವರ್ಯ ದೊರಕುವುದು, ಸಾಮ್ರಾಜ್ಯ ದೊರಕುವುದು, ಸರ್ವ ಸಕಲ ಸಂಪನ್ನ ದೊರಕುವುದು. ಓ ವಾನರಾಕಾರ, ಓ ಭಕ್ತ ಮಂದಾರ, ಓ ಪುಣ್ಯ ಸಂಚಾರ, ಓ ಧೀರ ಓ ವೀರ ಓ ಹನುಮ, ಓ ಧೀರ ಓ ವೀರ ಹೇ ಹನುಮ. ನೀನೇ ಸಕಲವು ನೀನೇ ಜಯವು, ನೀನೇ ಸಕಲವು ನೀನೇ ಜಯವು, ನೀನೇ ಮಹಾಫಲವು ಎಂದೆಣಿಸಿ ಆ ತಾರಕ ಬ್ರಹ್ಮ ಮಂತ್ರವನ್ನು ಪಠಿಸಿದರೆ ಸ್ಥಿರ ಬುದ್ಧಿವರ ಬುದ್ಧಿ ಸಿದ್ಧಿಸಿ ಶ್ರೀರಾಮ ಶ್ರೀರಾಮ ನಾಮ ಜಪ ಮಾಡುತ್ತಾ ಮನದಲ್ಲಿ ವಶದಲ್ಲಿ ತನುವಲ್ಲಿ ಎಂದೆಂದು ತಪ್ಪದೇ ತವ ನಾಮ ಜಪಿಸುತ್ತಿರುವ ತವ ದೀರ್ಘ ದೇಹದಿಂ ತ್ರೈಲೋಕ್ಯ ಸಂಚಾರಿಯಾಗಿ ಶ್ರೀರಾಮ ನಾಮವನ್ನೇ ಧ್ಯಾನಿಸಿ ಬ್ರಹ್ಮನಾಗಿ ಬ್ರಹ್ಮ ತೇಜನಾಗಿ ರುದ್ರನಾಗಿ ರುದ್ರಭದ್ರನಾಗಿ ತೌಸಾ ಕಲ್ಲವಿಲ ಮಹಾವೀರ ಹನುಮ ಓಂಕಾರ ಹ್ರೀಂಕಾರ ಶ್ರೀಂಕಾರ ಐಂಕಾರ ಕ್ರೀಂಕಾರ ಸೋಂಕಾರ ಶಬ್ದಗಳನ್ನುಚ್ಚರಿಸಿ ಭೂತ ಪ್ರೇತ ಪಿಶಾಚಿಗಳ ಅಡಗಿಸಿ ಶಾಕಿನಿ ಡಾಕಿನಿ ಗಾಳಿ ದೆವ್ವಗಳನ್ನೆಲ್ಲ ನಡುಗಟ್ಟಿ ನೆಲಕೊಗೆದು ತವ ಪುಷ್ಟಿಘಾತಂಗಳಿಂದ ಬಾಹುದಂಡಂಗಳಿಂದ ರೋಮಖಂಡಂಗಳಿಂದ ದುಷ್ಟಶಕ್ತಿಯ ಸಿಡಿದ ಕಾಲಾಗ್ನಿ ರುದ್ರನೇ ಬ್ರಹ್ಮ ಪ್ರಭಾಭಾಸಿತನೇ ತವ ದಿವ್ಯ ತೇಜದಿಂ ಸಲಹಿ. ಬಾಬಾ ನನ್ನ ಮುದ್ದು ನರಸಿಂಹ ಎಂದೆನುತಾ ದಯಾದೃಷ್ಟಿಯ ಬೀರಿ ನನ್ನನ್ನು ನೋಡುವ ನನ್ನನ್ನೇ ಸಲಹುವ ನನ್ನ ಸ್ವಾಮಿ. ನಮಸ್ತೆ ನಮಸ್ತೆ ಆಂಜನೇಯ, ನಮಸ್ತೆ ವೀರ ಹನುಮ, ನಮಸ್ತೆ ನಮಸ್ತೆ ಸದಾ ಬ್ರಹ್ಮಚಾರಿ, ನಮಸ್ತೆ ವೀರಾಂಜನೇಯ, ನಮಸ್ತೆ ಹೇ ವಾಯುಪುತ್ರ, ನಮಸ್ತೆ ವ್ರತಪೂರ್ಣಹಾರಿ, ನಮಸ್ತೆ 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 ನಮಃ. ನಮಸ್ತೆ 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 ನಮಃ. ನಮಸ್ತೆ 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 ನಮೋ ನಮಃ. ನಮಸ್ತೆ ನಮಸ್ತೆ ನಮೋ ನಮಃ.